ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೆ ಕೇಳಿಸ್ತಿದೆ ಅನಿಸುತ್ತೆ ಅಕ್ಕಿ ಸೌಂಡೆಲ್ಲ, ಏಕೆಂದರೆ ತೋಟದ ಹತ್ರ ಇದ್ದೆ, ಅದಕ್ಕೋಸ್ಕರ. ಎಲ್ಲಿ ತೋಟ ಅಂದರೆ ನಮ್ಮ ತಂಗಿ ಮನೇಲಿ ತೋಟ ಇದೆ, ಅಲ್ಲಿ ಬಂದಿದ್ವಿ. ಇದು ನಮ್ಮ ಆ್ಯನಿವರ್ಸರಿ ದಿನದ್ದು ವ್ಲಾಗ್ ಆಗಿರುತ್ತೆ. ನನ್ನ ತಂಗಿ ಗಿಫ್ಟ್ ತೊಗೊಂಬಂದಿದ್ಲು ನಮಗೆ ಅಂತಾನು ಮತ್ತು ನನ್ನ ಪಾಪುಗೂ ಅಂತಲೂ. ಅದಕ್ಕೆ ಅವಳು ತಂದಿರೋ ಗಿಫ್ಟ ಓಪನ್ ಮಾಡ್ತಿದ್ಲು, ಅದಕ್ಕೆ ಇಸ್ಕೊಂಬಿಟ್ಲಲ್ಲ ಅಂತ ಜಗಳ ಆಡ್ತಿದ್ಲು. ನೋಡಿರಿ, ಇದೇ ಗಿಫ್ಟು. ಅವಳಿಗೆ ನೋಡೇ ತುಂಬ ಖುಷಿಯಾಗ್ಬಿಡ್ತು. ಅವತ್ತೆಲ್ಲ ಫುಲ್ ಅಮ್ಮ ನೋಡಮ್ಮ ನಂದು ಫೋಟೋ, ನೋಡಮ್ಮ ನಂದು ಫೋಟೋ ಅಂತಲೇ ಇದ್ಲು ಅವಳು ತುಂಬ ಖುಷಿಯಾಗಿ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಏಕೆಂದರೆ ಅವಳದು ಒಂದು ಫೋಟೋ ಫ್ರೇಮ್ ಇರಲಿಲ್ಲ, ಇದೇ ಫಸ್ಟು ಫೋಟೋ ಫ್ರೇಮು. ಅದಕ್ಕೋಸ್ಕರ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ನಮ್ಮ ಅಜ್ಜಿ ಬಂದಿದ್ರು ಆ್ಯನಿವರ್ಸರಿ ಅಂತೇಳ್ಬಿಟ್ಟು ಅವ್ರನ್ನೂ ಕರೆದ್ಬಿಟ್ಟು ನೋಡಿ ಬರವ ನೋಡಿ ಬರವ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಆಮೇಲೆ ಚೆನ್ನಾಗೈತೆ ಚಿಕ್ಕಿ, ಸೂಪರಾಗೈತೆ, ಚೆನ್ನಾಗೈತೆ ಚೆನ್ನಾಗೈತೆ ಸೂಪರಾಗೈತೆ ಅಂತ ಹೇಳ್ತಿದ್ಲು. ಅಯ್ಯೋ, ಎಷ್ಟು ಖುಷಿ ಪಟ್ಲು ಅಂದರೆ ಹೇಳಬಾರ್ದು, ಅಷ್ಟು ಖುಷಿ ಪಟ್ಲು. ನೋಡಿರಿ ನೀವೇ ಮುಖದಲ್ಲಿರೋ ಖುಷಿನ. ಅದಾದಮೇಲೆ ಸಂಜೆ ನಮ್ಮ ಹಸ್ಬೆಂಡು ಹೂವು ತೊಗೊಂಬಂದಿದ್ರು. ಪಪ್ಪ ನನಗೆ ಹೂವು ಮುಡ್ಸು ಮುಡ್ಸು ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ಲು. ಅದಕ್ಕೆ ಸರಿ ಮಗಳೇ ಅಂತ ಹೇಳ್ಬಿಟ್ಟು ಅವರೇ ಹೂವು ಮುಡಿಸ್ತಾಯಿದ್ರು. ಇನ್ನೇನು ಮುಡಿ ಕೊಡಬೇಕಲ್ವಾ ಅಂತೇಳಿ. ಅದಾದಮೇಲೆ ನನಗೆ ಅಂತ ಹೇಳ್ಬಿಟ್ಟು ಡೈರಿ ಮಿಲ್ಕ್ ತಂದಿದ್ರು, ಆ್ಯನಿವರ್ಸರಿ ಸ್ಪೆಷಲು ಅಂತ ಹೇಳ್ಬಿಟ್ಟು. ಅವಳಿಗೆ ಜೆಮ್ಸ್ ಬಾಟ್ಲ್ ತಂದಿದ್ರು, ಅದನ್ನು ಅವಳು ಇಟ್ಕೊಂಡಿದ್ದಲ್ಲ ಅದಷ್ಟು ಎತ್ತಿಟ್ಟಿದ್ದೀವಿ, ಒಂದೇ ಸಲ ಕೊಡಲ್ಲ ಅವಳಿಗೆ. ಅದಕ್ಕೆ ತಗೊಮ್ಮ ಇದು ನೀನು ತಿನ್ನು, ನನಗೆ ಡೈರಿ ಮಿಲ್ಕ್ ಕೊಡು ಅಂತ ಹೇಳ್ಬಿಟ್ಟು ಖಾಲಿ ಬಾಕ್ಸ್ ನನಗೆ ಕೊಟ್ಬಿಟ್ಟು ಅವಳು ತೊಗೊಂಡು ಹೋಗ್ತಿದ್ಲು. ಆಮೇಲೆ ಇದು ನನ್ನ ತಂಗಿ ಆ್ಯನಿವರ್ಸರಿಗೆ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದು. ಅದು ನಮ್ಮಪ್ಪ ನಮ್ಮಂದು ಫೋಟೋ ಫ್ರೇಮ್, ಅದರ ಕೆಳಗಡೆ ಸ್ಪೇಸ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಆ ಕಡೆನೇ ಡೆಕೋರೇಷನ್ ಮಾಡಿದ್ದು. ಅದು ನಮ್ಮ ಪಾಪು ಕರಿತಿದ್ಲು, ನೋಡಮ್ಮ ಇಲ್ಲಿ ಊದ್ತಿದ್ದೀನಿ ನೋಡಮ್ಮ ನೋಡಮ್ಮ ಅಂತ ಹೇಳ್ಬಿಟ್ಟು ಫೋಟೋ ತೆಗಿ ನಂದು ಅಂತ ಹೇಳ್ಬಿಟ್ಟು ಅವಳು ಕರೀತಾ ಇದ್ಲು.
ಉಸಿರು ಫೋಟೋ ನೋಡಿ. ತಪ್ಪ ಊತ್ತಾಳೆ ಮತ್ತೆ ಉಸಿರು ಕೆಲ್ಕಂತಾಳೆ.
ಇದು ಹೊಸ ಅಂಗಿ ಕಣಮ್ಮ ನಂದು, ತಿಮ್ಮಕತ್ತೈತೆ ನೋಡು ನೋಡು ಅಂತಲೂ ಅದನ್ನು ಇದು ಮಾಡ್ತಾ ಇದ್ಲು. ಅದಾದಮೇಲೆ ನಮ್ಮ ಅಜ್ಜಿನೂ ಸೇರಿಸಿ ಎಲ್ಲ ಊದು ಕೊಡ್ತಾಯಿದ್ರು, ಬೇಗ ಬೇಗ ಡೆಕೋರೇಷನ್ ಆಗ್ಬಿಟ್ಟು ಟೈಮ್ ಆಗೈತೆ ಅಂತೇಳಿ. ಆಮೇಲೆ ಲಾಸ್ಟಿಗೆ ಬಲೂನೆಲ್ಲ ಊದೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹಾಗೆ ಸ್ವಲ್ಪ ಬಲೂನ್ ಹಾಕ್ಬಿಟ್ಟು ಸುಮ್ಮನಾದ್ವಿ. ಇದು ನಾವು ರೆಡಿಯಾಗಿದ್ದು ನೋಡಿರಿ ಹೇಗೆ ಕಾಣಿಸ್ತದೆ. ನಮ್ಮ ಪಾಪ ನೋಡಮ್ಮ ಅಲ್ಲಿ TV ಬತ್ತೈತೆ ನೋಡಿಲ್ಲಿ ಅಂತೇಳಿ ನೋಡ್ತಾ ಇದ್ಲು. ವೀಡಿಯೋ ಮಾಡ್ಕೊ ತಿಂತಾರಪ್ಪ ಅಂದರೆ ಒಂದು.
ನೀನು ಯಾಕೆ ಬರ್ತಿದ್ದೀಯಪ್ಪ ಇಲ್ಲಿಗೆ, ಇಲ್ಲಿ ಬರಬೇಡ ಹೋಗು ನೀನು ಅಂಥೇಳಿ ನಮ್ಮ ಹಸ್ಬೆಂಡ ಅಂತಿದ್ರು. ಅದಕ್ಕೆ ಅವಳು ಯಾಕೆ ಬರಬಾರ್ದು, ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಬಂದು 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 ನಿಂತ್ಕೊತಾ ಇದ್ಲು. ಅಯ್ಯೋ ಎಷ್ಟು ಕೀಟ್ಲೆ ಆಗ್ಬಿಟ್ಟಿದ್ದಾಳೆ ಅಂದರೆ ಸಿಕ್ಕಾಪಟ್ಟೆ ಕೀಟ್ಲೆ ಇದ್ದಾಳೆ ಅವಳಂತೂ. ನೋಡ್ರಿ ಇಲ್ಲಿ ಎಷ್ಟು ಸಾಹಸ ಮಾಡ್ತಾವಳೆ ನಮ್ಮ ಜೊತೆಗೆ ಬಂದು ಕೂತ್ಕೊಳ್ಳೋಕ್ಕೆ. ನಮ್ಮ ಹಸ್ಬೆಂಡು ಅದಕ್ಕೆ ಬರಬೇಡ ಹೋಗು ನೀನು ಹೋಗು ನೀನು ಅಂತ ಹೇಳ್ತಾ ಇದ್ರು. ಇಲ್ಲ ನಾನು ಇಲ್ಲೇ ಕುತ್ಕೋಬೇಕು ಅಂತ ಕೂತ್ಕೊಂಡಿದ್ದೆ.
ಈಗೆಲ್ಲ ಸಂಜೆ ಆಯ್ತು.
ನಮ್ಮದು ನಮ್ಮದು ನಿಂದಲ್ಲ.
ಇವಳು ನೋಡೇಳಿ ಅಮ್ಮ ಬಾರಮ್ಮ ಇಲ್ಲಿ ಬಾರಮ್ಮ ಇಲ್ಲಿ ಮ್ಯಾಮಿ ನೋಡು ಅಂದ್ರೆ ನಾವು ಅಳಿಸ್ಬೇಡ ಬಿಡ.
ನಿಂದೆ ಬರ್ತಾರೆ ಕಾಣಕ್ಕೂ ಸೊಡ್ಡಿಂಗೆ ಹೊತ್ನಂಗೆ.
ನೋಡಿದ್ರಲ್ಲ ನಮ್ಮ ಪಾಪುನ, ಅವಳ್ದು ಬರ್ತಡೇ ಅಂತೆ, ನಮ್ದು ಆ್ಯನಿವರ್ಸರಿ ಅಲ್ವಂತೆ ಅವಳ್ದಂತೆ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾ ಕೂತಾ ಇದ್ಲು. ಇವಾಗ ಮತ್ತೆ ಅವಳಿಗೆ ಇಲ್ಲ ನಾನು ಕಟ್ ಮಾಡ್ತೀನಿ ನಾನು ಕಟ್ ಮಾಡ್ತೀನಿ ಅಂತೇಳಿ ಬಂದ್ಲು. ಸರಿ ಬಾರಪ್ಪ ನೀನೇ ಕಟ್ ಮಾಡು, ನಿಂದೇ ಬರ್ತಡೇ ಅಂತ ಹೇಳ್ಬಿಟ್ಟು ಅವಳನ್ನೇ ನಿಲ್ಲಿಸ್ಕೊಂಡು ಕಟ್ ಮಾಡ್ತಾಯಿದ್ಲು. ಇಲ್ಲಿ ಏನು ತಮಾಷೆ ಆಯಿತು ಅಂದರೆ, ಒಂದು ನಮ್ಮದಿರೋದು ಆ್ಯನಿವರ್ಸರಿ, ನಮ್ಮ ಪಾಪು ಬರ್ತಡೇ ಬರ್ತಡೇ ಅಂತಿದ್ಲಲ್ಲ, ಅದಕ್ಕೆ ಅಲ್ಲಿದ್ದವ್ರು ಹುಡುಗರೆಲ್ಲ ಹ್ಯಾಪಿ ಬರ್ತಡೇ ಅಂತ ಹೇಳ್ಬಿಟ್ಟು ವಿಶ್ ಮಾಡ್ತಾಯಿದ್ರು. ಅದಕ್ಕೆ ನಮಗೆ ನಗು ಬಂದ್ಬಿಡ್ತು. ಅದಕ್ಕೆ ವಾಯ್ಸ್ ಓವರೇ ಕೊಡೋದು ಬೇಡ, ಮತ್ತೆ ಅಲ್ಲೇ ರೆಕಾರ್ಡ್ ಮಾಡ್ಕೋಬೇಕಾದ್ರೆ ವಾಯ್ಸ್ ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಏನು ಮಾಡೋದು, ಫುಲ್ ವೀಡಿಯೋದಲ್ಲೆಲ್ಲ TV on ಮಾಡಿಬಿಟ್ಟಿದ್ವಿ. ಆಮೇಲೆ TV off ಮಾಡಿದ್ವಲ್ಲ, ಅರ್ಧ ವಾಯ್ಸ್ ಓವರ್ ಕೊಟ್ಬಿಟ್ಟು ಇನ್ನೇನು ಅಂತ ಹೇಳ್ಬಿಟ್ಟು ಫುಲ್ ವಾಯ್ಸ್ ಓವರ್ನೇ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ತಾಯಿದ್ದೆ. ಮತ್ತು ನಾನು ಮನೆಯಲ್ಲೂ ಮಾಡಿದ್ನಲ್ಲ ಕೇಕು, ಅದನ್ನು ತೊಗೊಂಡು ಇದನ್ನು ತೊಗೊಂಬಂದಿದ್ದೆ. ನಮ್ಮ ಪಾಪು ಕುಯ್ತೀನಮ್ಮ ನಾನು ಕುಯ್ತೀನಮ್ಮ ಅಂತೇಳಿ ಫಸ್ಟೇ ಬಂದು ಕುಯ್ಯೋಕೆ ಅಂತ ಹೇಳಿ ಚಾಕು ತಗೊಂಡು ಚಾಕು ಇದು ಮಾಡ್ತಿದ್ಲ, ಚಾಕೆ ಮುರಿದೋಯ್ತು ಅವ್ರು ಬೇಕ್ರಿಲಿ ಕೊಟ್ಟಿರೋ ಚಾಕು. ನೋಡ್ರಿ ನಾವು ಕೇಕ್ ಕಟ್ ಮಾಡಿ ನಮ್ಮದೆಲ್ಲ ಆ್ಯನಿವರ್ಸರಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ನಮಗೂ ತಿನ್ನಿಸಿ ಆಮೇಲೆ ಅವಳಿಗೂ ನಿಲ್ಲಿಸ್ಕೊಬಿಟ್ಟು ಒಂದೆರಡು ಫೋಟೋ ಹೊಡೆಯೋಣ ಅಂತೇಳಿ ನಿಂತ್ಕೊಂಡು ಇಲ್ಲ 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 ಅಂತೇಳ್ಬಿಟ್ಟು ಇದು ಮಾಡೋಕ್ಕೋಗಿ ಬಿದ್ದೇ ಬಿಡೋಳು ಅಂತೂ. ನೋಡಿ ಹಂಗೆ ಮಾಡೋಕ್ಕೋಗಿ ಬೀಳ್ತಿದ್ಲ. ಅಷ್ಟರೊಳಗೆ ಚಾಕಲ್ಲಿದ್ದಿದ್ದ ಕ್ರೀಮ್ ಎಲ್ಲ ನಮ್ಮ ಹಸ್ಬೆಂಡ್ ಶರ್ಟಿಗೆಲ್ಲ ಹಾಕ್ತಿತ್ತು. ಆ ರೇಂಜಲ್ಲಿ ಆಡ್ತಿದ್ಲು ಅವಳಂತೂ. ಅದೇ ನಾನು ಅದಕ್ಕೆ ನನ್ನ ಫ್ರೆಂಡ್ಗೆ ಹೇಳ್ತಿದ್ದೆ ನನ್ನ ಫೋನಲ್ಲಿ, ಇದನ್ನು ಈ ಥರ ಅಡ್ಡ ವೀಡಿಯೋ ಮಾಡ್ಕೊಬೇಡ ಫೋನಲ್ಲಿ, ಯೂಟ್ಯೂಬ್ಗೆ ಹಾಕಬೇಕು, ಈ ಥರ ಸ್ಟ್ರೈಟ್ ವೀಡಿಯೋ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೆ. ಅವಳು ಆ ಥರ ವೀಡಿಯೋ ಮಾಡಿಕೊಡ್ತಾಯಿದ್ಲು. ಫುಲ್ ವೀಡಿಯೋ ಎಲ್ಲ ನನ್ನ ಫ್ರೆಂಡೇ ಮಾಡಿದ್ದು. ನನ್ನ ಫ್ರೆಂಡಿಗೆ <laughs> thanks ಹೇಳ್ತೀನಿ, ಅವಳು ವೀಡಿಯೋ ನೋಡ್ತಾಳೋ ಇಲ್ವೋ ಗೊತ್ತಿಲ್ಲ, ನೋಡಿದಾಗ thanks ಹೇಳ್ತಿದ್ದೀನಿ.
ಇದು ನಾನು ಮಾಡಿದ ಕೇಕ, ನಾನು ಮಾಡಿದ ಕೇಕ ತಿನ್ಸೋಕೆ ಹೋದೆ. ಏ ಬೇಡ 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 ಅಂತಿದ್ರು. ಅದಕ್ಕೆ ನಿಮ್ಮ ಹಸ್ಬೆಂಡ್ ಮೇಲೆ ಪ್ರಯೋಗ ಮಾಡಬೇಕು ಫಸ್ಟು ಫಸ್ಟು ಅಂತಿತ್ತು. ಆವಾಗ ನಮ್ಮ ಹಸ್ಬೆಂಡ್ಗೆ ತಿನ್ನಿಸ್ದೆ. ಆಗ ಅವರು ತಿಂದರು. ಚೆನ್ನಾಗಿತ್ತು ಕೇಕ್ ಅಂತೂ, ಸೂಪರಾಗಿತ್ತು ಅಂತ ಹೇಳಿದ್ರು ಎಲ್ಲರೂ. ನಮ್ಮ ಮನೇಲಂತೂ ನಮ್ಮ ಹಸ್ಬೆಂಡಿಂದ ನೋಡಿದಿರಲ್ಲ. ಅದಾದಮೇಲೆ ನಮ್ಮ ಪಕ್ಕದ ಮನೆಯವ್ರನ್ನೂ ಕರೆದಿದ್ವಿ. ಅಂದರೆ ದೊಡ್ಡಪ್ಪರು ದೊಡ್ಡಮ್ಮರು ಎಲ್ಲ ಇರ್ತಾರಲ್ಲ, ಅವ್ರನ್ನೆಲ್ಲ ಕರೆದಿದ್ವಿ. ಬಂದಿದ್ರು ಅವರು. ಇವರು ನಮ್ಮಮ್ಮ. ನೋಡಿ, ನಮ್ಮಮ್ಮನೂ ಕೇಕ್ ಕಟ್ ಮಾಡಿದ್ವಲ್ಲ, ಅದು ನೋಡ್ಬಿಟ್ಟು ನಮ್ಮಮ್ಮ ನಾನು ಮಾಡಿರೋ ಕೇಕ್ ತಿಂದ್ಬಿಟ್ಟು ಸಕ್ಕತ್ತಾಗಿ ಬಂದೈತೆ ಕೇಕ್ ಮಾತ್ರ ಅಂತ ಹೇಳ್ತಿದ್ರು. ನನಗೆ ನಾನು ಮಾಡಿರೋ ಕೇಕ್ನ ಟೇಸ್ಟ್ ನೋಡಬೇಕು ಅಂತೇಳಿ ಸಿಕ್ಕಾಪಟ್ಟೆ ಆಸೆ ಆಗ್ಬಿಟ್ಟಿತ್ತು. ಏಕೆಂದರೆ ಯಾವ ಥರ ಬಂದಿತ್ತು ಏನೋ ಅಂತೇಳ್ಬಿಟ್ಟು. ಏಕೆಂದರೆ 2 ದಿನ ಆದರೂ ಇವತ್ತು ಮಾಡಿ ನಾಳೆ ದಿನ ಕಾಯೋವರೆಗೂ ಇಟ್ಟಿದ್ದೀನಿ, ಒಂದು ದಿನ ಫುಲ್ಲು. ಅದಕ್ಕೋಸ್ಕರ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗಿಬಿಟ್ಟಿತ್ತು, ಕೇಕ್ ಯಾವಾಗ ತಿಂದ್ಬಿಡ್ತೀನಪ್ಪ, ನಾನು ಮಾಡಿರೋ ಕೇಕ್ ಟೇಸ್ಟ್ ಹೆಂಗಿದೆ ಅಂತ. ಏನಾದ್ರು ಚೆನ್ನಾಗಿ ಬಂದಿಲ್ಲ ಅಂದರೆ ನಾನು ಕೇಕ್ ಮಾಡಿರೋ ರೆಸಿಪಿ ವೀಡಿಯೋ ಹಾಕಿದ್ದೀನಿ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ ಪ್ಲೀಸ್. ಫುಲ್ ವಿಡಿಯೋ ನೋಡಿ ಸ್ಕಿಪ್ ಮಾಡ್ದಂಗೆ. ಇವರು ನಮ್ಮ ಆಂಟಿ, ನಮ್ಮ ಅಮ್ಮನ ಎರಡನೇ ತಂಗಿಯವರು. ಇವರು ನಮ್ಮ ಅಜ್ಜಿ. ನೋಡಿದ್ರಲ್ಲ ಕೇಕ್ ರೆಸಿಪಿ ಎಲ್ಲ ನೀವು ಮನೆಯಲ್ಲಿ ಟ್ರೈ ಮಾಡಿರಿ ಪ್ಲೀಸ್. ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಎಲ್ಲ ಕಮೆಂಟ್ ಮಾಡಿ. ನಿಮ್ಮ ಮಾಡಿರೋ ರೆಸಿಪಿನೂ ಅದೇ ನಾನು ಹಾಕಿರೋ ಅಳತೆಲೇ ನೀವು ಮಾಡ್ಕೊಳ್ಳಿ. ರೆಸಿಪಿ ಮಾತ್ರ ಕ್ಲೀನಾಗಿ ಬರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಅಂದರೆ ನಾನು ಸ್ವೀಟ್ನೆಸ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೆ, ನಿಮಗೆ ಸ್ವೀಟ್ನೆಸ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅಯ್ಯೋ ಸ್ವಲ್ಪ ಶೀತ ಆಗ್ಬಿಟ್ಟೈತೆ ನೋಡಿ. ನಮ್ಮಮ್ಮ ಗಿಫ್ಟ್ ತೊಗೊಂಬಂದಿದ್ರು, ಅದಕ್ಕೆ ನಮ್ಮ ಪಾಪು ಕೈಲಿ ಕೊಡೋಕೆ ಹೇಳಪ್ಪ ಅಂತೇಳ್ಬಿಟ್ಟು ನನಗೆ ಗಿಫ್ಟ್ ತೊಗೊಂಬಂದು ನಮ್ಮ ಪಾಪುಗೆ ಹೊಸ ಬಟ್ಟೆ ತೊಗೊಂಬಂದು ಇಟ್ಟಿದ್ರು. ನಮ್ಮಮ್ಮ ಅಂತೂ ಹೋದಾಗಲೆಲ್ಲ ಬಟ್ಟೆ ಕೊಡಿಸ್ತಾನೇ ಇರ್ತಾರೆ ಅವಳಿಗಂತೂ. ಇವಳು ನನ್ನ ತಂಗಿ. ನಾವು ಅಪ್ಪಾಜಿ ಇರಲಿಲ್ಲ, ನನ್ನ ತಮ್ಮಂದಿರು ಇರಲಿಲ್ಲ, ಯಾಕೆಂದರೆ ಅವರೆಲ್ಲ ಹೊರಗಡೆ ಹೋಗಿದ್ದರು, ಅವ್ರು ಯಾರು ಇರಲಿಲ್ಲ. ಇದು ನನ್ನ ತಂಗಿ ತೊಗೊಂಬಂದಿದ್ದು ಗಿಫ್ಟ್. ಇಲ್ಲೇ ಓಪನ್ ಮಾಡ್ತಿದ್ದೀವಿ ನೋಡಿರಿ. ನಾನು ಏನು ಗಿಫ್ಟ್ ತಂದಿರ್ಬೋದು ಅಂತಂದೆ. ಆಮೇಲೆ ಫೋಟೋ ಫ್ರೇಮ್ ಅಲ್ವಾ ನಮ್ಮದೆಲ್ಲ ಇರಬೇಕು ಪಾಪಂದು ನಂದು ಅಂತ ಹೇಳ್ಬಿಟ್ಟು ಆ ಥರ ತಿಳ್ಕೊಂಡಿದ್ದೆ. ಇಲ್ಲ ನಂದು ಅವಳದು ಫೋಟೋ ಫ್ರೇಮ್ ಇರಬೇಕು ಅಂತೇಳಿ ತಿಳ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಗೊತ್ತಾಯಿತು ಇದು ನಮ್ಮ ಮದುವೆದು ಫೋಟೋ, ಇದು ಮುಹೂರ್ತ ಲುಕ್ಕಲ್ಲಿದ್ದಿದ್ದು ಫೋಟೋ. ಸಕ್ಕತ್ತಾಗಿತ್ತು ಫೋಟೋ ಫ್ರೇಮ್ ಅಂತೂ ಸಕ್ಕತ್ತಾಗಿತ್ತು ಮಾಡಿಸಿದ್ದದು. ನಮ್ಮ ಪಾಪುದು ಹಂಗೆ ಚೆನ್ನಾಗಿತ್ತು. ಅವಳಿಗೆ ಅವಳ ಫೋಟೋ ನೋಡೋದ್ಕಿಂತ ನನ್ನ ಫೋಟೋ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅಮ್ಮ ಏನಮ್ಮ ಇದು ಇಷ್ಟು ಚೆನ್ನಾಗಿತ್ತೆ, ಚೆನ್ನಾಗಿತ್ತಮ್ಮ ಚೆನ್ನಾಗೈತೆ, ನಾನು ಇಟ್ಕೊಂತೀನಿ ನಾನು ಇಟ್ಕೊಂತೀನಿ ಅಂತೇಳಿ ಹಠ ಮಾಡ್ತಿದ್ಲು. ಆಮೇಲೆ ತಳಪ್ಪ ನೀನೇ ಇಟ್ಕೊಂತೇಳ್ಬಿಟ್ಟು ಅವಳಿಗೆ ಕೊಡ್ತಾ ಇದ್ದೆ.
ಇವಳೇ ಫ್ರೆಂಡು, ಇವಳೇ ಲಾಸ್ಟ್ವರೆಗೂ ವೀಡಿಯೋ ಮಾಡಿಕೊಟ್ಟಿದ್ದು ನನಗೆಲ್ಲ. ನಾವೇನಿಲ್ಲ ಅಂದರೂ ಸುಮಾರು ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸ್ ನಾವು. ಇದು ನಮ್ಮಮ್ಮ ತೊಗೊಂಬಂದಿದ್ದು ವಾಚ್ ನಮ್ಮ ಹಸ್ಬೆಂಡ್ಗೆ ಅಂತ. ನೋಡಿ, ಚೆನ್ನಾಗಿತ್ತು ವಾಚ್ ಮಾತ್ರ. ಆಮೇಲೆ ಇದು ನೆಕ್ಸ್ಟ್ ಡೇ ದಿನ, ನಮ್ಮ ಆ್ಯನಿವರ್ಸರಿ ದಿನವೇ ಬೆಕ್ಕೆಲ್ಲ ಮರಿ ಹಾಕಿದ್ದು. ಅದಕ್ಕೆ ನಮ್ಮ ಪಾಪು ನನ್ನ ತಮ್ಮನ ಕರ್ಕೊಂಬಂದು ಅವನನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ತೋರಿಸ್ತಾಯಿದ್ರು. ಮತ್ತೆ ಇನ್ನು ಹೋದ್ರೆ ಇನ್ನು ಡಿಸ್ಟರ್ಬ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಿರಲಿಲ್ಲ, ಅವನಿಗೆ ಮಲಗಿಸ್ಬಿಟ್ಟು ತೋರಿಸ್ತಾ ಇದ್ಲು. ಇದು ಸಂಜೆ ಎಲ್ಲ ನಮ್ಮಮ್ಮ ಮಲ್ಕೊಂಡಿದ್ರು, ತಲೆನೋವು ಬಂದಂತ ಅದಕ್ಕೆ ಆಚೆ ಕರ್ಕೊಂಡು ಹೋಗ್ಬಿಟ್ಟು ಆಟ ಆಡಿಸ್ತಿದ್ದೆ. ಇದು ನಮ್ಮದೇ ಹಸು. ಅಮ್ಮ ನಾನು ಅಂಬಗೆ ಮೇವು ಹಾಕ್ತೀನಮ್ಮ, ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹೋಗಿ ಚೆನ್ನಾಗಿರೋದು ಮೇವು ಹಾಕ್ತಾನೇ ಇಲ್ಲ ಅವಳು. ಹೋಗ್ಬಿಟ್ಟು ತಿಪ್ಪೆಲಿರೋ ಮೇವು ತಂದು ತಂದು ಹಾಕ್ತಿದ್ದಾಳೆ ಅಂಬಗೆ, ತಿನ್ನು ಅಂಬ ತಿನ್ನು ಅಂತ ಹೇಳ್ಬಿಟ್ಟು ಕೊಡ್ತಿದ್ಲು. ಆಮೇಲೆ ಲಾಸ್ಟಿಗೆ ಅದು ತಿನ್ನೋದಲ್ಲ ಕಣಪ್ಪ, ನಿಂದು ತಿಪ್ಪೆಲಿ ಹಾಕ್ತಿದ್ಯಾ ಅಂತ ಹೇಳಿದಾಗ, ಇದು ತಿನ್ನುತ್ತೆ ಅಂಬ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಬಂದು ಅಲ್ಲಿಗೆ ಚೆಲ್ಲಿಬಿಟ್ಟು ಮತ್ತೆ ಇನ್ನೊಂದು ಸರಿ ಹೋಗ್ತಾಳೆ ನೋಡಿರಿ ಅಲ್ಲಿರೋ ಮೇವು ತಗೊಬರೋಕ್ಕೆ. ಅಮ್ಮ ಹುಲ್ಲು ಇದು ಹಾಕೋದಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೆ. ಅದಲ್ಲ ಅಂತ ಹೇಳಿರು ಕೇಳೋಂಗಿಲ್ಲ. ಆಮೇಲೆ ಅಲ್ಲಿ ಒಂದು ಸೊಳ್ಳೆ ಕಚ್ಬಿಡ್ತು, ಸೊಳ್ಳೆ ಕಚ್ಚುತ್ತಂತ ಬಂದು ಆಮೇಲೆ ಅವ್ರ ಪಪ್ಪ ಫೋನ್ ಮಾಡಿದ್ದು, ಪಪ್ಪನ ಹತ್ರನೂ ಮಾತಾಡಲಿಲ್ಲ, ಹಂಗೆ ಹೋಗ್ತಾ ಇದ್ಲು ಸುಮ್ಮನೆ.
ನೀಟಾಗಿ ತೋರಿಸ್ಬೇಕು.
ಆಮೇಲೆ ನೈಟು ಯಾಕಪ್ಪ ಅವಳಿಗೆ ಚಿಕನ್ ತಿನ್ನಂಗೆ ಆಗ್ಬಿಟ್ಟೈತೆ, ಸುಮ್ಮನೆ ಹಿಂಗೆ ಹಿಡ್ಕೊಂಬಿಟ್ಟು ಹಿಂಗೆ ಹಿಂಗೆ ಹಂಗೆ ಅಂತಿದ್ಲು.
ಹೊಡಿಯಲ್ಲ, ವಿಡಿಯೋ ಮಾಡ್ತೀನಿ. ಹೆಂಗೆ ಹೆಂಗೆ ತಿನ್ನೋದು
ಹಂಗಂತಿದ್ಲು ನೋಡಿ ಹೆಂಗಂತ. ಅದಕ್ಕೆ ಏನಪ್ಪ ಏನಪ್ಪ ಅಂತಂದರೆ ಅದಕ್ಕೆ ಅಮ್ಮ ಚಿಚ್ಚಿ ಚಿಚ್ಚಿ ಅಂತ ಹೇಳ್ತಿದ್ಲು.
ತೋರ್ಸು, ಹೆಂಗೆ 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 ತೋರ್ಸು.
ಏಕೆಂದರೆ ಅವಳು ತಿನ್ನಲ್ಲ ತುಂಬ, ಚಿಕನ್ ಲೆಗ್ ಪೀಸ್ ಅಂದರೆ ಇಷ್ಟ, ಅದಕ್ಕೆ ಆ ಥರ ಮಾಡ್ತಾಯಿದ್ಲು. ಆಮೇಲೆ ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿದ್ವಿ. ಆಮೇಲೆ ನಮ್ಮ ಹಸ್ಬೆಂಡ್ ತಗೊಂಬಂದಿದ್ರು, ಅದನ್ನು ಯಾವ್ದನ್ನೂ ವೀಡಿಯೋ ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ ನೋಡಿರಿ. ನಂದು ವೀಡಿಯೋ ಮಾಡಬೇಡಮ್ಮ ಅಂತ ಅಂತಾರೆ ನೋಡ್ರಿ ಹೆಂಗೆ ಆಡ್ತಿದ್ದಾರೆ. ನಮ್ಮ ಆ್ಯನಿವರ್ಸರಿಗೆ ವಿಶ್ ಮಾಡಿದವ್ರಿಗೆ ಎಲ್ರಿಗೂ thanks. ಪೂರ್ತಿ ವೀಡಿಯೋ ನೋಡೋಕ್ಕೆ ಎಲ್ರಿಗೂ ಧನ್ಯವಾದಗಳು.